ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ವೀರಾಂಜನೇಯ ಸ್ವಾಮಿ ದೇವಾಲಯದಲ್ಲಿಂದು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಿ .ವೈ .ರಾಘವೇಂದ್ರ ಮತ್ತು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾದ ಕುಮಾರಿ ಶೋಭಾ ಕರಂದ್ಲಾಜೆ ಅವರ ಗೆಲುವಿಗಾಗಿ ದೇವಸ್ಥಾನದಲ್ಲಿ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸುಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ವಾಸಿಸುವ ಮಲೆನಾಡಿನ ಹಾಗೂ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಬಿಜೆಪಿ ಪಕ್ಷದ ಮತ್ತು ಮಾಜಿ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪ ಅವರ ಕಟ್ಟಾ ಬೆಂಬಲಿಗರು ಈ ಪೂಜೆಯನ್ನು ಹಮ್ಮಿಕೊಂಡಿದ್ದರು. ಕ್ಷೇತ್ರದ ಮಂಡಲ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿ, ಬಿಜೆಪಿ ಪಕ್ಷದ ಮುಖಂಡರಾದ ಪ್ರಕಾಶ್ ಕಲ್ಗದ್ದೆ ಅವರ ನೇತೃತ್ವದಲ್ಲಿ ನಡೆದ ಈ ಪೂಜಾ ಕೈಂಕರ್ಯದಲ್ಲಿ ನೂರಾರು ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿ ಪೂಜೆ ಸಲ್ಲಿಸಿ ರಾಘವೇಂದ್ರ ಹಾಗೂ ಶೋಭಾ ಕರಂದ್ಲಾಜೆ ಅವರ ಗೆಲುವಿಗಾಗಿ ಪ್ರಾರ್ಥನೆ ಸಲ್ಲಿಸಿದರು. ಬಿ .ವೈ .ರಾಘವೇಂದ್ರ ಮತ್ತು ಶೋಭಾ ಕರಂದ್ಲಾಜೆ ಅವರು ಅತಿ ಹೆಚ್ಚು ಮತಗಳ ಅಂತರದಿಂದ ಗೆದ್ದು ಬರಲಿ ಹಾಗೂ ಮತ್ತೊಮ್ಮೆ ಈ ದೇಶದ ಪ್ರಧಾನಿಯಾಗಿ ನರೇಂದ್ರ ಮೋದಿಯವರು ಅಧಿಕಾರ ರಾಜ್ಯಭಾರ ಮಾಡಲಿ, ಮೋದಿಯವರ ಸಂಪುಟದಲ್ಲಿ ಕೇಂದ್ರ ಸಚಿವರಾಗಿ ರಾಘವೇಂದ್ರ ಅವರು ಹೊರಹೊಮ್ಮಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿ, ಪ್ರಕಾಶ್ ಕಲ್ಗದ್ದೆ, ದಿನೇಶ್, ಶ್ರೀಕಂಠ, ಆನಂದ್, ನಾಗರಾಜ್ ಮಲ್ನಾಡ್, ಲೋಕೇಶ್ ಸೇರಿದಂತೆ ಹಲವು ಗಣ್ಯರು, ಮಹಿಳಾ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಈ ದಿನ ಶಿವಮೊಗ್ಗದಲ್ಲಿ ಬಿ .ವೈ ರಾಘವೇಂದ್ರ ಅವರು ನಾಮಪತ್ರ ಸಲ್ಲಿಕೆ ಮಾಡ್ತಾ ಇದ್ದಾರೆ. ತಮ್ಮ ಉಮೇದುವಾರಿಕೆಯನ್ನು ಶಿವಮೊಗ್ಗದಲ್ಲಿ ಸಲ್ಲಿಕೆ ಮಾಡ್ತಾ ಇರೋದ್ರಿಂದ ನಾವೇನು ಮಲೆನಾಡು ಭಾಗದವರು ಇಲ್ಲಿ ಬೆಂಗಳೂರಲ್ಲಿ ವಾಸವಾಗಿರ್ತಕ್ಕಂಥ ನಾವಿದ್ದೀವೋ, ಜೊತೆಗೆ ರಾಘಣ್ಣವ್ರ ಜೊತೆಗೆ ಇಲ್ಲಿ ಶೋಭಾ ಕರಂದ್ಲಾಜೆಯವರು ಬೆಂಗಳೂರು ಉತ್ತರದಿಂದ ನಾಮಪತ್ರ ಸಲ್ಲಿಕೆ ಮಾಡಿ ಈಗಾಗಲೇ ಚುನಾವಣಾ ಪ್ರಚಾರ ಕೂಡ ಮಾಡ್ತಾ ಮಾಡ್ತಾ ಇದ್ದಾರೆ. ಇವರಿಗೆಲ್ಲರೂ ಶುಭವಾಗಲಿ. ಮೋದಿಯವ್ರ ಕೈಯನ್ನು ಇನ್ನೊಮ್ಮೆ ಬಲಪಡಿಸೋಣ. ಎಲ್ಲ ಬಿ ಜೆ ಪಿ ಏನು ಅಭ್ಯರ್ಥಿಗಳಿದ್ದಾರೆ, ಎಲ್ಲ ಬಿ ಜೆ ಪಿ ಅಭ್ಯರ್ಥಿಗಳಿಗೆ ಶುಭವಾಗಲಿ ಅಂತೇಳಿ ಬೆಂಗಳೂರಿನಲ್ಲಿರ್ತಕ್ಕಂಥ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅರ್ಚನೆ ಮಾಡಿ ಪ್ರಾರ್ಥನೆ ಮಾಡೋ ಮುಖಾಂತರ ಅವರಿಗೆಲ್ಲ ಶುಭ ಕೋರ್ತಾ ಇದ್ದೀವಿ. ಇವತ್ತಿನ
ಹೇಗೆಲ್ಲ ವಾತಾವರಣ ಇದೆ ಇಲ್ಲಿ ಸ್ಥಳೀಯವಾಗಿ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಬೆಂಗಳೂರು ನಾರ್ತಲ್ಲೂ ಶೋಭಾಕ್ಕನವರು ಹಂಡ್ರೆಡ್ ಪರ್ಸೆಂಟು ಲೀಡಲ್ಲಿ ಬಂದೇ ಬರ್ತಾರೆ. ಹಾಗೆಯೇ ರಾಘವೇಂದ್ರ ಅವರಿಗೂ ಶಿವಮೊಗ್ಗದಲ್ಲೂ ಚೆನ್ನಾಗಿದೆ. ನಾವೇನು ಆ ಭಾಗದ ಜನಗಳಿದೆಯಲ್ಲ ಅವ್ರಿಗೆ ಶುಭ ಕೋರ್ತೇವೆ ಈ ಸಂದರ್ಭದಲ್ಲಿ. ಹೆಚ್ಚಿನ ಅಂತರದಲ್ಲಿ ಏನು ಕಳೆದ ಬಾರಿಗಿನ್ನ ಈ ಬಾರಿ ಅಂತರದಲ್ಲಿ ಗೆಲ್ಲಿ ಅವರಿಗೆ ಜಯವಾಗಲಿ ಅಂತೇಳಿ ಶುಭ ಕೋರ್ತಾ ಇದ್ದೀವಿ ಈ ಸಂದರ್ಭದಲ್ಲಿ.
ಈಶ್ವರಪ್ಪನವ್ರು ಬೇರೆ ಅಡ್ಡ ಆಗಿದ್ದಾರೆ.
ಏನಿಲ್ಲ ಸರ್, ಬಿ ಜೆ ಪಿ ಮೇಲ್ಗಡೆ ನರೇಂದ್ರ ಮೋದಿ ಮೋದಿಯವರ ವಿರುದ್ಧದಲ್ಲಿ ಈಶ್ವರಪ್ಪರದ್ದು ಏನೂ ನಡೆಯಲ್ಲ. ಈಶ್ವರಪ್ಪನವರು ಏನು ನಾಮಪತ್ರ ಸಲ್ಲಿಕೆ ಮಾಡಿದರೆ ಅದು ನೆಪ ಮಾತ್ರಕ್ಕೆ ಅಂತಕ್ಕಂಥದ್ದು ನಮ್ಮೆಲ್ಲರ ಭಾವನೆ ಕೂಡ.
ಇದ್ರು ಅವ್ರು ಭಾಗವಹಿಸಿದ್ರು.
ಇವತ್ತು ನಮ್ಮ ಭಾರತ ದೇಶದಲ್ಲಿ ಲೋಕಸಭಾ ಎಲೆಕ್ಷನ್ ನಡೀತಿದೆ, ಕೇಂದ್ರದ ಒಂದು ಚುನಾವಣೆ ನಡೀತಾ ಇದೆ. ಹತ್ತು ವರ್ಷದಿಂದ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಒಂದು ದಿನವೂ ಕೂಡ ರಜೆ ಮಾಡದೆ ಒಂದು ದಿನವೂ ಕೂಡ ಅವರು ಅವರಿಗೋಸ್ಕರ ಒಂದು ವೈಯಕ್ತಿಕವಾಗಿ ಸಮಯನ ತೊಗೊಂಡಿಲ್ಲ ಅವರು. ಅಂಥ ಒಂದು ಮಹಾತ್ಮ ಇವತ್ತು ನಮ್ಮ ನೆಚ್ಚಿನ ನೇತಾರ ಮೋದಿಯವರಾಗಿದ್ದಾರೆ. ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಅವ್ರು ಕನಸೋದು ನಮ್ಮ ಕನಸೋದು ನಾನ್ನೂರು ಸೀಟ್ ತೊಗೊಬೇಕಂದೇಬಿಟ್ಟು ಅದಕ್ಕೆ ನಾವೆಲ್ಲ ಇವತ್ತು ಮಲೆನಾಡು ಮತ್ತು ಕರಾವಳಿ ಭಾಗದವ್ರು ಇಲ್ಲಿ ಬಂದುಬಿಟ್ಟು ನಮ್ಮ ಶಿವಮೊಗ್ಗದ ಲೋಕಸಭಾ ಅಭ್ಯರ್ಥಿ ಬಿ .ವೈ ರಾಘವೇಂದ್ರ ಅವರಿಗೂ, ನಮ್ಮ ಬೆಂಗಳೂರು ಉತ್ತರ ಲೋಕಸಭಾ ಅಭ್ಯರ್ಥಿ ಕುಮಾರಿ ಶೋಭಾ ಕರಂದ್ಲಾಜೆಯವರಿಗೂ ನಾವಿವತ್ತು ನಮ್ಮ ವೀರಾಂಜನೇಯ ಸ್ವಾಮಿ ಟೆಂಪಲ್ನಲ್ಲಿ ಆ ಭಗವಂತನಲ್ಲಿ ಒಂದು ಅರ್ಚನೆ ಮಾಡಿಸಿ ನಮ್ಮ ರಾಜ್ಯದ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರ ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಮತ್ತೊಮ್ಮೆ ನಾನ್ನೂರಕ್ಕಿಂತ ಜಾಸ್ತಿ ಲೋಕಸಭಾ ಒಂದು ಚುನಾವಣೆಯಲ್ಲಿ ಒಂದು ಸೀಟ್ಗಳು ಬಂದುಬಿಟ್ಟು ಇವತ್ತು ಆ ರೀತಿ ಒಂದು ಪೂಜೆ ಪುನಸ್ಕಾರಗಳನ್ನ ನಾವು ಮಾಡಿದ್ವಿ. ನಾವೆಲ್ಲ ಮುಖಂಡರುಗಳು ಸೇರ್ಕೊಂಡು ಮಾಡಿದ್ವಿ. ಪಲಣ್ಣವರ ಮಾರ್ಗದರ್ಶನದಲ್ಲಿ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಮನೆ ಮನೆ ಪ್ರಚಾರ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ತುಂಬ ಚೆನ್ನಾಗಿದೆ. ಇವತ್ತು ನಮ್ಮ ಭಾರತ ದೇಶ ಅಂದರೆ ಒಂದು ಪ್ರಪಂಚದಲ್ಲೇ ವಿಶೇಷವಾದಂಥ ದೇಶ ಆಗಿದೆ. ನಮ್ಮ ಧರ್ಮ ನಾವು ಉಳಿಸ್ಕೊಬೇಕು. ನಾನು ಹೇಳೋದಿಷ್ಟೇ, ಎಲ್ಲರೂ ಮುಖ್ಯವಾಗಿ ಮಾಡಬೇಕಾಗಿದ್ದು ಇವತ್ತು ಯಾವತ್ತು ಚುನಾವಣೆ ದಿವಸ ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ದಿನ ಬರ್ಬೋದು. ಅವತ್ತು ಒಂದು ಹಬ್ಬದ ವಾತಾವರಣದಲ್ಲಿ ಮನೆಯಲ್ಲಿ ದೇವ್ರದ ಪೂಜೆ ಮಾಡಿಬಿಟ್ಟು ಹೋಗ್ಬಿಟ್ಟು ಮತ ಹಾಕಿ ಬರಬೇಕು. ಯಾರೂ ಊರಿಗೆ ಹೋಗಬಾರ್ದು ದಯವಿಟ್ಟು. ಒಂದು ಮತ ಕೂಡ ನಮ್ಮ ದೇಶವನ್ನು ಕಟ್ಟಲಿಕ್ಕೆ, ಸುಭದ್ರ ದೇಶ ಕಟ್ಟಲಿಕ್ಕೆ ಅತ್ಯಮೂಲ್ಯವಾಗಿದೆ. ಅದರಿಂದ ನಮ್ಮ ದಯವಿಟ್ಟು ಸಾರ್ವಜನಿಕರು ಮತ ಮಾತ್ರ ನಿಮ್ಮ ಪವಿತ್ರವಾದ ಮತವನ್ನು ಈ ಸರಿ ಹಾಕಲೇಬೇಕು. ನಮ್ಮ ಪರ್ಸೆಂಟೇಜ್ ನಾವು ಜಾಸ್ತಿ ಮಾಡಲೇಬೇಕು ಸುಭದ್ರವಾದ ಭಾರತ ಕಟ್ಟಲಿಕ್ಕೆ ಅಂತ ನಾನು ಕಲ್ತೀನಿ.
ಎಲ್ಲ ಒಂದು ಕಡೆ ಬೆಂಗಳೂರಲ್ಲಿ ಸುಶಿಕ್ಷಿತರಿದ್ದರೂ ಕೂಡ ಮತದಾನ ಮಾಡೋಕ್ಕೆ ನಿರಾಸಕ್ತಿ, ನೋಟ ಈ ರೀತಿ ಮಾಡ್ತಾ ಇದ್ದಾರೆ. ಈ ಬಾರಿ ಹೇಗೆ, ನೀವೇನು ಕರೆ ಕೊಡ್ತೀರಿ?
ಹೌದು, ನಾವು ಹೇಳೋದಿಷ್ಟೇ, ನಾನು ಅದೇ ಹೇಳ್ತಾ ಇದ್ದೀನಿ. ಈ ಬಾರಿ ದಯವಿಟ್ಟು ಮನೆಯಲ್ಲಿ ದೇವ್ರ ಪೂಜೆ ಮಾಡಿಕೊಂಡು ಹೋಗ್ಬಿಟ್ಟು ನೀವು ಪವಿತ್ರವಾದ ಮತದಾನ ಮಾಡ್ಕೊಂಡು ಬನ್ನಿ.
ರಾಘವೇಂದ್ರಣ್ಣ ಚುನಾವಣೆಗೆ ನಾವೆಲ್ಲರೂ ಒಟ್ಟಾಗಿ ಒಟ್ಟಾಗಿ ಸಹಕಾರ ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಬಂದಂಥ ನಮ್ಮೆಲ್ಲ ಬೆಂಗಳೂರು ತಂಡಕ್ಕೂ ಶುಭಾಶಯ ಕೋರ್ತಾ, ರಾಘಣ್ಣನಿಗೂ ಇವತ್ತು ನಾಮಪತ್ರ ಸಲ್ಲಿಕೆ ಮಾಡ್ತಿದ್ದಾರೆ. ಈ ತಂಡದ ಎಲ್ಲರ ಪರವಾಗಿ ಅವರಿಗೆ ನಾವು ಶುಭ ಹಾರೈಸ್ತೀವಿ. ದೇಶದಲ್ಲಿ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು, ರಾಘಣ್ಣ ಕೇಂದ್ರ ಸಚಿವರಾಗಬೇಕು ಅಂತ ನಿಮ್ಮ ದೇವ್ರ ಮುಂದೆ ನಾವು ಬೇಡ್ಕೊಳ್ತೀವಿ. ಧನ್ಯವಾದಗಳು.
ನಮಸ್ಕಾರ. ಲೋಕಸಭಾ ಚುನಾವಣೆಯಲ್ಲಿ ಆ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾದಂಥ ಬಿ .ವೈ ರಾಘವೇಂದ್ರ ಅವರು ಈ ದಿನ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಸತತವಾಗಿ ಮೂರು ಬಾರಿ ಗೆದ್ದು ಸಂಸದರಾಗಿದ್ದಂತಹ ರಾಘವೇಂದ್ರ ಅವರು ಈ ಬಾರಿ ಕೂಡ ಪ್ರಚಂಡ ಬಹುಮತದಿಂದ ಗೆಲ್ಲಬೇಕು ಅನ್ನೋ ಆಸೆಯಿಂದ ನಾವು ಈ ದಿನ ಆ, ಪ್ರಸನ್ನ ವೀರಾಂಜನೇಯ ಸ್ವಾಮಿಯಲ್ಲಿ ನಮ್ಮ ಬೇಡಿಕೆಯನ್ನು ಸಲ್ಲಿಸಿದ್ದೇವೆ. ಅದೇ ರೀತಿ ರಾಘವೇಂದ್ರ ಅವರು ಮೂರು ಬಾರಿ ಸಂಸದರಾಗಿ ಭರಪೂರವಾದಂತಹ ಅನುದಾನವನ್ನ ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಭಿವೃದ್ಧಿಯ ಹರಿಕಾರ ಎಂಬ ಗಿ- ಕೀರ್ತಿಯೊಂದಿಗೆ ಅವರು ಪ್ರ- ಪ್ರಸಿದ್ಧರಾಗ್ತಿದ್ದಾರೆ. ಇಂತಹ ಮಹಾನಾಯಕ ನಮ್ಮ ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಮತ್ತೊಮ್ಮೆ ಸಂಸದರಾಗಬೇಕು, ಮಂತ್ರಿ ಆಗಬೇಕು ಅನ್ನೋ ಆಸೆ ಇದೆ. ಹಾಗೇನೆ ಸದೃಢ ಭಾರತದ ನಿರ್ಮಾಣಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಅವಶ್ಯಕತೆ ನಮಗೆ ಬಹಳ ಇದೆ. ಹಾಗಾಗಿ ಅವರ ಕೈಯನ್ನ ಬಲವರ್ಧನೆಗೊಳಿಸಬೇಕು ಅಂದ್ರೆ ಪ್ರತಿಯೊಂದು ಆ, ಇಡೀ ಭಾರತದಾದ್ಯಂತ ನಾನೂರಕ್ಕಿಂತ ಹೆಚ್ಚು ಬಿಜೆಪಿ ಅಭ್ಯರ್ಥಿಗಳನ್ನ ಗೆಲ್ಲಿಸೋದ್ರ ಮೂಲಕ ಮತ್ತೊಮ್ಮೆ ಮೋದಿಯನ್ನ ಪ್ರಧಾನಿಯಾಗಿ ನೋಡಬೇಕು ಅನ್ನೋದು ನಮ್ಮ ಆಶಯ. ಅದೇ ರೀತಿ ಈ ಇಪ್ಪತ್ತ ಏಪ್ರಿಲ್ ಇಪ್ಪತ್ತಾರು ಹಾಗೂ ಮೇ ಏಳನೇ ತಾರೀಕು ನಮ್ಮ ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ ಇದೆ. ಪ್ರತಿಯೊಬ್ಬರು ತಮ್ಮ ತಮ್ಮ ಕ್ಷೇತ್ರಕ್ಕೆ ಹೋಗಿ ಮತದಾನ ಮಾಡೋದ್ರ ಮೂಲಕ ನಮ್ಮ ಜವಾಬ್ದಾರಿಯನ್ನು ನಾವು ನಿರ್ವಹಿಸಬೇಕಾಗಿದೆ. ನಮ್ಮ ಕರ್ತವ್ಯ.